ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬೈಕ್ ಅಪಘಾತದಲ್ಲಿ ಮೃತಪಟ್ಟ ಹಕ್ಕಿಮನೆಯ ಪ್ರಶಾಂತ್ ಹೆಗಡೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೀಡಿರುವ ಹೇಳಿಕೆ ಖಂಡಿಸಿ ಭೀಮಘರ್ಜನೆಯಿಂದ ಬೃಹತ್ ಪ್ರತಿಭಟನೆ. ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಮೇಲಿನ ಹಲ್ಲೆಯನ್ನು ಖಂಡಿಸಿರುವ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಗ್ಯಾರಂಟಿ ಯೋಜನೆ ಬಡವರ ಜೀವನ ಸುಧಾರಿಸಬಹುದೆಂದು ಹೇಳಿಕೊಟ್ಟಿದೆ ಗ್ಯಾರಂಟಿ ಅಧ್ಯಕ್ಷ ಸತೀಶ್ ನಾಯ್ಕ್. ಕೇಂದ್ರ ಗೃಹ ಸಚಿವ ಮತ್ತು ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಹೇಳಿಕೆಯನ್ನು ಖಂಡಿಸಿರುವ ರಾಜ್ಯ ಕಾಂಗ್ರೆಸ್ ಕಾನೂನು ವಿಭಾಗದ ಕಾರ್ಯದರ್ಶಿ ಜ್ಯೋತಿಗೌಡ ಪಾಟೀಲ್. ದಿವಂಗತ ಶಂಕರ್ ಶೇಟ್ ಸ್ಮರಣಾರ್ಥ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಸಿದ್ದಾಪುರದಲ್ಲಿ ಚೆಸ್ ಪಂದ್ಯಾವಳಿ.
ನಿಯಂತ್ರಣ ತಪ್ಪಿದ ಬೈಕ್ ನೆಲಕ್ಕುರುಳಿದ ಪರಿಣಾಮ ಬೈಕ್ ಸವಾರ ಮೃತಪಟ್ಟ ಘಟನೆ ತಾಲೂಕಿನ ತಾರಗೋಡ ಬಳಿ ನಡೆದಿದೆ. ಹುಳುಗೋಡ ಹಕ್ಕಿಮನೆಯ ಪ್ರಶಾಂತ್ ಶ್ರೀಪಾದ್ ಹೆಗಡೆ ಮೃತಪಟ್ಟ ದುರ್ದೈವಿಯಾಗಿದ್ದಾನೆ. ಕ್ಯಾಲಿಬರ್ ಬೈಕ್ನಲ್ಲಿ ಸಿರಸಿಯಿಂದ ಊಟ ತೆಗೆದುಕೊಂಡು ತಾರಗೋಡ್ಗೆ ಹೋಗುವ ಸಂದರ್ಭದಲ್ಲಿ ನಿಯಂತ್ರಣ ತಪ್ಪಿ ಬಿದ್ದ ಎನ್ನಲಾಗಿದೆ. ಸಿಪಿಐ ಸೀತಾರಾಮ್ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವಮಾನವಾಗುವ ರೀತಿಯಲ್ಲಿ ಮಾತನಾಡಿದ್ದಾರೆ ಎಂದು ಆರೋಪಿಸಿರುವ ಸಿರ್ಸಿಯ ಭೀಮ ಗರ್ಜನೆಯ ಸಂಘಟನೆಯವರು ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಮಿತ್ ಶಾ ಪ್ರತಿಕೃತಿಗೆ ಚಪ್ಪಲಿ ಹಾರ ಹಾಕಿ ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿಯವರು, ದಮನಿತರ ಪಾಲಿನ ದೇವರನ್ನು ಅವಮಾನ ಮಾಡಿದ ಅಮಿತ್ ಶಾ ಅವರನ್ನು ಕೂಡಲೇ ಸಂಪುಟದಿಂದ ವಜಾಗೊಳಿಸಬೇಕು ಮತ್ತು ಪ್ರಕರಣ ದಾಖಲಿಸಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ರಾಜೇಶ್ ದೇಶಪಾಕ್, ತಿಲಕ್ ಹುಬ್ಬಳ್ಳಿ ಸೇರಿದಂತೆ ಹಲವಾರು ಜನರು ಪಾಲ್ಗೊಂಡಿದ್ದರು.
बोलो बाबा साहब अम्बेडकर की, बोलो बाबा साहब अम्बेडकर की।
ಬಂಧುಗಳೇ, ತಮಗೆಲ್ಲ ತಿಳಿದಿರೋ ಹಾಗೆ ಮೂರು ದಿನಗಳ ಹಿಂದೆ ಲೋಕಸಭಾ ಸಂಸತ್ನಲ್ಲಿ ಕೇಂದ್ರದ ಒಬ್ಬ ಗೃಹ ಮಂತ್ರಿ ಆಗಿರುವಂತಹ ಒಬ್ಬ ಗಡಿಪಾರದಂತಹ ಒಬ್ಬ ನಾಲಾಯಕ ಗೃಹ ಮಂತ್ರಿ, ಒಬ್ಬ ನಾಲಾಯಕ ಗೃಹ ಮಂತ್ರಿ ಅಮಿತ್ ಶಾ, ಅಮಿತ್ ಶಾ ಅನ್ನುವಂತ ಒಬ್ಬ ನಾಲಾಯಕ ಗೃಹ ಮಂತ್ರಿ ಮೊನ್ನೆ ದಿನ ಅವರ ರಾಜಕೀಯ ತವರನ್ನ ತೀರ್ಸ್ಕೊಳ್ಳೋದಕ್ಕೋಸ್ಕರ ಮೊನ್ನೆ ಇಡೀ ದೇಶವೇ ಲೋಕಸಭೆ ಸಂಸತ್ತನ್ನ ವೀಕ್ಷಣೆ ಮಾಡ್ಬೇಕಾಗಿದ್ರೆ ಆ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಉದ್ದೇಶಿಸಿ ಅವಮಾನ ಮಾಡುವ ಉದ್ದೇಶದಿಂದಲೇ ಎಲ್ಲ ಎಲ್ಲ ಇಡೀ ದೇಶ ವೀಕ್ಷಣೆ ಮಾಡ್ಬೇಕಾಗಿದ್ರೆ ಆ ವ್ಯಕ್ತಿ ಬಾಬಾ ಸಾಹೇಬ್ ಅವರಿಗೆ ಅವಮಾನ ಮಾಡುವ ಹಾಗೆ ಅಂಬೇಡ್ಕರ್ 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 ಅನ್ನುವಂಥದ್ದು ಈಗ ಪ್ಯಾಷನ್ ಆಗಿಬಿಟ್ಟಿದೆ. ಅದರ ಬದಲು ದೇವರ ಸ್ಮರಣೆನ ನಾವು ಮಾಡಿದ್ರೆ ನಮಗೆ ಏಳು ಜನ್ಮದ ಪುಣ್ಯ ಸಿಕ್ತಂತ ಹೇಳ್ಕೊಂಡು ಮೊನ್ನೆ ದಿನ ಅವ್ರ ಹೇಳಿಕೆಯನ್ನು ಕೊಟ್ಟಿರ್ತಾರೆ. ತದನಂತರ ಅದನ್ನು ಸಮರ್ಥನೆ ಮಾಡಿಸ್ಕೊಳ್ಳಿಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ಮೇಲೆ ಟೀಕೆ ಮಾಡ್ಲಿ ಹೋಗ್ತಾರೆ. ಆ ವ್ಯಕ್ತಿ ಅವನ ಏನಂತ ಹೇಳ್ಕೊಂಡು ಅವನ ರಕ್ತ ಚರಿತ್ರೆ, ಅವನ ಜಾತಿ ಮನಸ್ಥಿತಿ ಇಡೀ ದೇಶ ನೋಡ್ಬಿಟ್ಟಿದೆ. ನಾವು ಈ ಮೂಲಕ ದೇಶದ ಪ್ರತಿಯೊಂದು ಕಡೆಗಳಲ್ಲೂ ಕೂಡ ದಲಿತ ಪರ ಸಂಘಟನೆಯವರು, ಅಂಬೇಡ್ಕರ್ ವಾದಿಗಳು, ಒಂದು ಮಾತು ನಾನು ಹೇಳ್ತೇನೆ ನೆನ್ಪಿಡಿ, ಇವತ್ತೇನಾದ್ರೂ ಅಮಿತ್ ಶಾ ಅಮಿತ್ ಶಾ ಕೂಡ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಅಡಿಯಲ್ಲೇ ಕೂಡ ಆತ ಕೂಡ ಇವತ್ತು ಗೃಹ ಮಂತ್ರಿ ಆಗಿದ್ದಾನೆ. ಆದ್ರೆ ಮೊನ್ನೆ ದಿನ ಅವನೇನು ಬಾಬಾ ಸಾಹೇಬ್ರಿಗೆ ಅವಮಾನವಾಗುವ ರೀತಿ ಆಗುವಂತಹ ರೀತಿಯಲ್ಲಿ ಏನು ಹೇಳಿಕೆಯನ್ನು ಕೊಟ್ಟಿದ್ನೋ ಅದು ಇಡೀ ಸಂಪೂರ್ಣ ದಲಿತ ಸಮಾಜಕ್ಕೆ ತುಂಬಾ ನೋವನ್ನು ಉಂಟು ಮಾಡಿದೆ. ಒಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ, ನೆನಪಿಡಿ, ನಮಗೆ ಯಾವ ರಾಮನಿಂದನೂ, ಯಾವ ಲಕ್ಷ್ಮಣನಿಂದನೂ, ಯಾವ ಅಲ್ಲನಿಂದನೂ, ಯಾವ ಕ್ರೈಸ್ತ ಕ್ರೈಸ್ತನಿಂದನೂ ನಮಗೆ ನ್ಯಾಯ ಸಿಕ್ಕಿದ್ದಿಲ್ಲ ದಲಿತರಿಗೆ. ಬಂಧುಗಳು ನೆನಪಿಡಿ, ನಮಗೆ ಸಿಕ್ಕಿದ್ದು ಅಂಬೇಡ್ಕರ್ ಅವರಿಂದಾನೇ, ಸಂವಿಧಾನನೇ ನಮ್ಗೆ ರಕ್ಷಣೆ ಕೊಟ್ಟಿದ್ದು. ಅಂತ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂತಹ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರನ್ನ ಕೇಂದ್ರ ಸರ್ಕಾರ ಕೂಡಲೇ ಅವರನ್ನ ಸಂಪುಟ ಸಭೆಯಿಂದ ವಜಾಗೊಳಿಸಬೇಕು. ತದನಂತರದಲ್ಲಿ ಅವರನ್ನ ಈಗ ಅಮಿತ್ ಶಾ ಅವರನ್ನು ಬೆದರುಗೊಂಬೆ ಮಾಡಿ ಅವರನ್ನ ಸುಟ್
ನೂರಾರು ಸಾವಿರಾರು ಕೇಸ್ಗಳು ದೇಶದಾದ್ಯಂತ ದಲಿತರ ಮೇಲೆ ಆಗ್ತಾನೆ ಇದೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ ಯಾರು ಸರಿಯಾದ ರೀತಿ ಗಮನ ಕೊಡ್ತಾ ಇಲ್ಲ. ನಮ್ಗೆ ಸಿಗಬೇಕಾಗಿದ್ದ ನ್ಯಾಯ ಇವತ್ತಿನವರೆಗೂ ಸಿಗ್ತಾ ಇಲ್ಲ. ಆದರೆ ಸಾಮಾಜಿಕ ನ್ಯಾಯದ ಕಲ್ಪನೆಯಲ್ಲಿ ಏನು ಏನು ಇವತ್ತು ರಾಜ್ಯಭಾರ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ನಮ್ಮ ಮೋದಿಯವರ ಸರ್ಕಾರ, ಅವರು ಕೂಡ ಒಂದು ತಮ್ಮ ಒಂದು ಮಾತಿನಿಂದ ಈ ದೇಶದ ಜನಸಂಖ್ಯೆ ಮೇಲೆ, ಈ ದೇಶದ ಜನಸಾಮಾನ್ಯರ ಮೇಲೆ ಯಾವ ರೀತಿ ಭಾವನೆಗಳು ವ್ಯಕ್ತವಾಗ್ತದೆ ಅನ್ನತಕ್ಕಂಥದ್ದು ನೋಡೋದ್ ಬಗ್ಗೆ ಅವರೇ ಸಂಸತ್ನಲ್ಲಿ ಭಾಷಣ ಮಾಡ್ತಾ ಮಾಡ್ತಾ ಇರ್ತಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾ ಇರ್ತಾರ. ನೀವು ಅಂಬೇಡ್ಕರ್ ಹಂಗೆ ಹೇಳ್ತಾ ಇದ್ರೆ ಅದ್ರ ಬದಲು ರಾಮನ ಹೆಸರನ್ನ ಏನಾದ್ರು ನೀವು ಹೇಳಿದಿದ್ರೆ, ದೇವರ ಹೆಸರನ್ನ ಹೇಳಿದಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಿ. ಅಂಬೇಡ್ಕರ್ ಅವ್ರ ಹೆಸರಿಗೆ ಹೇಳಿದ್ರೆ ನೀವು ನರಕಕ್ಕೆ ಹೋಗ್ತೀರಿ ಅಂತ ನಾವು ಇದು ಎಂತ ನೋವಿನ ಸಂಗತಿ ಅನ್ನೋದನ್ನು.
ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ.
ಕಾಂಗ್ರೆಸ್ಸಿಗರ ಗೂಂಡಾವರ್ತನೆ ಅತಿರೇಕಕ್ಕೇರಿದೆ. ಪ್ರಜಾಪ್ರಭುತ್ವದ ದೇಗುಲವಾದ ಸುವರ್ಣಸೌಧದ ಕಾರಿಡಾರ್ನಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಅವರ ಮೇಲೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆಪ್ತ ಸಹಾಯಕರು ಮಾರಣಾಂತಿಕ ಹಲ್ಲೆ ನಡೆಸಲು ಮುಂದಾಗಿದ್ದು ಅಕ್ಷಮ್ಯ ಅಪರಾಧ. ವಿಧಾನಸೌಧದಲ್ಲಿ ಸದನದ ಹೊರಗೆ ಏಕಾಏಕಿ ಗೂಂಡಾಗಿರಿ ಮಾಡಿದ್ದರ ಬಗ್ಗೆ ಮಾನ್ಯ ಸಭಾಪತಿಗಳು ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆಗ್ರಹಿಸಿದ್ದಾರೆ. ಶಾಸಕರಾದ ಸಿ ಟಿ ರವಿ ಅವರನ್ನು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ನಡೆಸಿಕೊಂಡ ರೀತಿ ಗೂಂಡಾ ರಾಜ್ಯದಂತೆ ಭಾಸವಾಗುತ್ತಿದೆ. ಪೊಲೀಸ್ ಕಸ್ಟಡಿಯಲ್ಲಿ ತಲೆಗೆ ಆದ ಗಾಯಕ್ಕೆ ಪ್ರಥಮ ಚಿಕಿತ್ಸೆ ಕೊಡಿಸಲು ಮೂರು ಗಂಟೆ ತೆಗೆದುಕೊಂಡ ಪೊಲೀಸರು ಇಡೀ ರಾತ್ರಿ ಪೊಲೀಸ್ ವಾಹನದಲ್ಲಿ ಕೂರಿಸಿಕೊಂಡು ಸುತ್ತಾಡಿಸಿದ್ದಾರೆ. ಒಬ್ಬ ಶಾಸಕರನ್ನು ನಡೆಸಿಕೊಂಡ ರೀತಿ ತೀರಾ ಬಾಲಿಶವಾದದ್ದು. ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿರುವುದು ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನು ತೋರಿಸುತ್ತದೆ. ನಿನ್ನೆ ನಡೆದ ಘಟನೆ ತುರ್ತು ಪರಿಸ್ಥಿತಿ ಕರ್ನಾಟಕದಲ್ಲಿ ಇರುವಂತೆ ಭಾಸವಾಗುತ್ತಿದೆ. ಈ ಸರ್ಕಾರದ ಸಂವಿಧಾನ ವಿರೋಧಿ ನಡೆಗಳು ಅತಿರೇಕಕ್ಕೆ ಏರಿದ್ದು ರಾಜ್ಯದ ಜನರು ಇವೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ ಎಂಬುದನ್ನು ನೆನಪಿಡಲಿ ಎಂದು ತಿಳಿಸಿದ್ದಾರೆ. ಒಂದು ಉತ್ತಮ ರಾಜಕೀಯ ನಿರ್ಧಾರ ಬಡವರ ಬದುಕಿನಲ್ಲಿ ಎಷ್ಟು ಒಳ್ಳೆಯ ಬದಲಾವಣೆ ತರಬಹುದು ಎಂಬುದನ್ನು ಗ್ಯಾರಂಟಿ ಯೋಜನೆ ತೋರಿಸಿಕೊಟ್ಟಿದೆ ಎಂದು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನದ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ಪಿ ನಾಯ್ಕ್ ಹೇಳಿದರು. ಅವರು ಇಂದು ಸಿರ್ಸಿಯ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಮತ್ತು ಸಿರ್ಸಿ ತಾಲೂಕಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಪ್ರಗತಿ ಪರಿಶೀಲನೆಯನ್ನು ನಡೆಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆ ಅನುಷ್ಠಾನದಿಂದ ಮಹಿಳೆಯರಿಗೆ ವಿಶೇಷ ಶಕ್ತಿ ತುಂಬುವಲ್ಲಿ ಸರ್ಕಾರ ಸಫಲವಾಗಿದೆ. ಇದರಿಂದ ಮಹಿಳೆಯರ ಸರ್ವಾಂಗೀಣ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಎಲ್ಲ ಯೋಜನೆಗಳು ಯಶಸ್ವಿಯಾಗಿ ನಡೆಯುತ್ತಿದ್ದು, ಅತಿ ಕಡಿಮೆ ಸಂಖ್ಯೆಯಲ್ಲಿ ಯೋಜನೆಯಿಂದ ಹೊರಗಿರುವ ಫಲಾನುಭವಿಗಳನ್ನು ಯೋಜನಾ ವ್ಯಾಪ್ತಿಗೆ ತಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಗುರುತಿಸಿ ಯೋಜನೆಯ ಲಾಭ ಪಡೆಯುವಂತೆ ಮಾಡುವ ಜವಾಬ್ದಾರಿ ಅಧಿಕಾರಿಗಳ ಮೇಲಿದೆ ಎಂದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅವಹೇಳನಕಾರಿ ಹೇಳಿಕೆ ಹಾಗೂ ಬಿಜೆಪಿ ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಅವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿರುವುದನ್ನು ರಾಜ್ಯ ಕಾಂಗ್ರೆಸ್ ಕಾನೂನು ವಿಭಾಗದ ಕಾರ್ಯದರ್ಶಿ ಹಾಗೂ ಸಂಯೋಜಕರಾದ ಜ್ಯೋತಿ ಮುಕ್ತೇಶ್ ಗೌಡ ಪಾಟೀಲ್ ಖಂಡಿಸಿದ್ದಾರೆ. ಬಿಜೆಪಿಯ ಹಿರಿಯ ರಾಜಕಾರಣಿ ಸಿ ಟಿ ರವಿ ಅವರು ಪದೇ ಪದೇ ತಮ್ಮ ಸಂಸ್ಕೃತಿಯನ್ನು ತೋರಿಸುತ್ತಿದ್ದಾರೆ. ಹಿರಿಯ ಕಾಂಗ್ರೆಸ್ ಮುಖಂಡರಿಗೆ ಒಂದಲ್ಲ ಒಂದು ಅವಹೇಳನಕಾರಿ ಭಾಷೆಯನ್ನು ಬಳಸುತ್ತಾ ಬಂದಿರುವ ಅವರು ತಮ್ಮ ಹರಕು ಬಾಯಿಯಿಂದ ಮತ್ತೆ ಅವಾಚ್ಯ ಶಬ್ದಗಳಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಳಸಿರುವುದು ಇಡೀ ಸ್ತ್ರೀ ಕುಲಕ್ಕೆ ಮಾಡಿದ ಅವಮಾನ ಎಂದಿದ್ದಾರೆ. ಮತ್ತು ರಾಹುಲ್ ಗಾಂಧಿ ಅವರಿಗೆ ಡ್ರಗ್ಸ್ ಅಡಿಕ್ಟ್ ಎಂದು ಸಿ ಟಿ ರವಿ ಅವರು ಹೇಳಿರುವುದು ಎಷ್ಟೊಂದು ಸರಿ. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಸ್ವತಂತ್ರವನ್ನು ಕೊಟ್ಟಂತ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಬಗ್ಗೆಯೂ ಕೂಡ ಕೇಂದ್ರ ಸಚಿವರಾದ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿದ್ದು ಕೂಡ ಇಡೀ ಕಾಂಗ್ರೆಸ್ ಬಳಗ ವಿರೋಧಿಸುತ್ತದೆ. ಕೂಡಲೇ ಅಮಿತ್ ಶಾ ಮತ್ತು ಸಿ ಟಿ ರವಿ ಅವರನ್ನು ಕಾನೂನಿನ ಅಡಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ದಿವಂಗತ ಶಂಕರ್ ಶೇಟ್ ಸ್ಮರಣಾರ್ಥ ಚೆಸ್ ಪಂದ್ಯಾವಳಿಯು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಿದ್ದಾಪುರದಲ್ಲಿ ನಡೆಯಲಿದ್ದು, ಸ್ಪೋರ್ಟ್ಸ್ ಅಕಾಡೆಮಿ ಸಿದ್ದಾಪುರ ಮತ್ತು ಭಟ್ ಚೆಸ್ ಸ್ಕೂಲ್ ಸಿರ್ಸಿ ಇವರ ಸಂಯುಕ್ತಾಶ್ರಯದಲ್ಲಿ ದಿವಂಗತ ಶಂಕರ್ ಶೇಟ್ ಸ್ಮರಣಾರ್ಥ ತೃತೀಯ ಓಪನ್ ರ್ಯಾಪಿಡ್ ಚೆಸ್ ಟೂರ್ನಮೆಂಟ್ ಪಟ್ಟಣದ ಶ್ರೀ ರಾಘವೇಂದ್ರ ಮಠದ ಸಭಾಭವನದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಭಾನುವಾರ ನಡೆಸಲು ನಿರ್ಧರಿಸಲಾಗಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಸಿದ್ದಾಪುರ ಸ್ಪೋರ್ಟ್ಸ್ ಅಕಾಡೆಮಿಯ ಅಧ್ಯಕ್ಷ ವಿನಾಯಕ್ ಶಂಕರ್ ಶೇಟ್ ಮಾತನಾಡಿ, ತೃತೀಯ open rapid chess tournament December ಇಪ್ಪತ್ತೊಂಬತ್ತು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಲಿದ್ದು, ಈ ಪಂದ್ಯಾವಳಿಯು ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನಾಲ್ಕು ವರ್ಷ, ಹದಿನಾರು ವರ್ಷ ಮತ್ತು ಮುಕ್ತ ವರ್ಗದವರಿಗೆ ಹೀಗೆ ಆರು ವಿಭಾಗದಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕವಾಗಿ ನಡೆಯಲಿದೆ. ಹೆಸರು ನೋಂದಾಯಿಸುವವರು ದಿನಾಂಕ ಇಪ್ಪತ್ತೇಳರವರೆಗೆ Ananda Swamy mobile number eight seven six two four eight zero one two eight ಮತ್ತು Vinayak Shet six three six zero nine six zero double five zero ಇವರನ್ನು ಸಂಪರ್ಕಿಸಿ ಹೆಸರು ನೋಂದಾಯಿಸುವಂತೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದಾಪುರ ಸ್ಪೋರ್ಟ್ಸ್ ಅಕಾಡೆಮಿಯ ಕಾರ್ಯದರ್ಶಿ ನಂದನ್ ಬೋರ್ಕರ್, ನಿರ್ದೇಶಕ ಸುದರ್ಶನ್ ಪಿಳ್ಳೆ, ಡೊಮಿನಿಕ್ ಫರ್ನಾಂಡಿಸ್ ಹಾಗೂ ಪ್ರಶಾಂತ್ ಶೇಟ್ ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.